ನೋಡಿ, ನಿಮ್ಮ ಅಮ್ಮನ ಮುಂದೆ ನೀವೇನೇನಿಯ ಕರ್ಕೊಂಬಿಟ್ಟು ಬಂದ್ರಿ ಅಂತ ಹೇಳ್ಬೇಕು, ಸರಿನಾ? ಅಯ್ಯೋ, ನಾನು ಕರ್ಕಂಡೇ ಬರ್ಲಿಲ್ಲ, ನಂಗೆ ಬೇಕಂತ ಇವಳೇನಿಯ ಬಲವಂತ ಮಾಡಿ ನಾಲ್ಕು ಬಾರಿಸ್ಬಿಟ್ಟು ಕರ್ಸ್ಕೊಂಡ್ಲು, ಅದೆಲ್ಲ ನನಗೆ ಹೇಳ್ಬಾರ್ದು. ಈಗಲೇ ಹೇಳಿದೀನಿ, ನೀವೇನಂತ ಹೇಳ್ಬೇಕು ಹೇಳಿ. ನಾನೇ ಕರ್ಕೊಂಬಿಟ್ಟು ಬಂದೆ, ನನ್ನ ಹೆಂಡ್ತಿನ ಬಿಟ್ಟಿರಕ್ಕಾಗ್ಲಿಲ್ಲ, ಅದಕ್ಕೆ ನಾನೇ ಕರ್ಕೊಂಬಿಟ್ಟು ಬಂದೆ ಅಂತ ಹೇಳ್ಬಿಟ್ಟು ಡೌ ಮಾಡ್ಬೇಕು, ಸರಿನಾ?
ಇಷ್ಟೊತ್ತು ಮಾಡ್ತಿರೋದು ಅದೇ ತಾನೇ? ಬರ್ಲಿಲ್ಲ ಅಂದ್ರೆ ಊರೆಲ್ಲ ಓಡಾಡ್ಸ್ಕೊಂಡು ಹೊಡಿತೀನಿ ಅಂತ ಹೇಳ್ದೆ.
ಹೇಳ್ತೀನಿ ಹೇಳ್ತೀನಿ. ತಾಳಿ ಕಟ್ಬಿಟ್ಟು ನಿನಗೆ ನಿನ್ ಮ್ಯಾಚ್ ಇಂಪಾರ್ಟೆಂಟು, ನಿನಗೆ ಅದು ಇಂಪಾರ್ಟೆಂಟ್ ಇದು ಇಂಪಾರ್ಟೆಂಟು ಅಂತ ಹೇಳಿದ್ರೆ ನನಗೆ ಉರಿಯಕ್ಕಿಲ್ವಾ? ಬಂದ್ಬಿಟ್ಟು ನಿಂಗೆ ಅವ್ರೇನು ಬಂದ್ಬಿಟ್ಟು ನಿಂಗೆ ಊಟ ಬೇಸಾಕ್ತಾರ ನಿಂಗೆ? ಇಲ್ತಾನೆ, ನಾನ್ ತಾನೇ ಬೇಸಾಕ್ಬೇಕಾಗಿರೋದು. ಓಹೋ ಹೋ, ಹೇಳ್ಬಿಡ್ತಾನೆ ಬಂದ್ಬಿಟ್ಟಿಲಿ. ನೋಡು, ನಿಮ್ಮಮ್ಮ ಕೇಳೇ ಕೇಳ್ತಾಳೆ. ಹೇಳ್ಬೇಕು, ನಾನೇ ನನ್ನ ಹೆಂಡತಿನ ಬಿಟ್ಟಿರಕ್ ಹೋಗಿದ್ದಕ್ಕೆ ಕರ್ಸ್ಕೊಂಡೆ ಹೋಗಿ, ಇಲ್ಲ ನಾನೇ ಹೋಗಿ ಕರ್ಕೊಂಡು ಬಂದೆ ಅಂತ ಹೇಳ್ಬೇಕು. ಏನಾರ ಹೆಚ್ಚು ಕಮ್ಮಿ ಮಾತಾಡ್ದೆ ಅಂದ್ರೆ ನಾನು ಸುಮ್ಕಿರಕ್ಕಿಲ್ಲ ಅಷ್ಟೇ ನೀನಿಯಾ.
ಆಯ್ತು ಆಯ್ತು ನೋಡಿ, ಹ್ಞೂ ಆಯ್ತು. ಯಾ ಸುಮ್ಕೆ ನೀ ಹಂಗಾಡಿಯೇ ನೋಡಿ, ಆಯ್ತು.
ಸರಿ ಸರಿ ಬಾ. ನಿಮ್ಮ ಅಮ್ಮನ ಮುಂದೆ ನಾನು ಮರ್ಯಾದೆ ಕಳಿಬೇಕಂತೆ, ಆಮೇಕಿಂದ ಮಾತಾಡ್ತೀನಿ. ನೋಡು, ಹೆಂಗನ ಮಾಡಿ ದುಬೈಗೆ ಹೋಗಕ್ಕೆ ಪ್ಲಾನ್ ಮಾಡು, ಹೋಗೇ ಹೋಗ್ಬೇಕು. ನಾನು ಎಲ್ರಿಗೂ ಹೇಳ್ಕೊಂಡ್ಬಿಟ್ಟು ಬಂದಿದ್ದೀನಿ, ದುಬೈಗೆ ಹೋಯ್ತೀನಿ ದುಬೈಗೆ ಹೋಯ್ತೀನಿ ಅಂತ ಹೇಳ್ಬಿಟ್ಟು. ಸುಮ್ಕೆ ನನ್ನ ಮಾನ ಮರ್ಯಾದೆ ಕಳಿಬೇಡ. ಹೆಂಗನ ಮಾಡಿ ದುಬೈಗೆ ಹೋಗ್ಬೇಕು, ಹೋಗೋಣ ಅಷ್ಟೇ ನೀನಿಯ.
ಆಯ್ತಾಯ್ತು, ನೋಡೋಣ ಹೇಳು ಮುಂದಕ್ಕೆ. ಈಗ ಸುಮ್ಕೆ ನೀ ನನಗೆ ಯಾಕೆ ಹಿಂಸೆ ಕೊಟ್ಟಿಯೇ? ನೋಡಿ ಸುಮ್ಕೆ ಅಲ್ಲಿ ನಮ್ಮ ಅಮ್ಮ ಇಲ್ಲಿ ನೀನು ನನಗಂತೂ ಬದುಕಿರಲ್ಲ ಸತ್ತೋಗ್ಲ ಅಂತ ಅನಿಸ್ತೈತೆ ನನಗಂತೂ. ನೋಡಿ ನೋಡಿ ಸರ್ ಸರ್ನ ಏನು ಲವ್ ಚೆನ್ನಾಗಿರ್ತದೆ, ಲವ್ ಮ್ಯಾರೇಜ್ ಇನ್ನೂ ಚಂದಾಗಿರ್ತದೆ ಅಂತ ಮಾಡ್ಕೊಂಡ್ರೆ ಅದೇನಮ್ಮಿ ನಮ್ಮ ಅಮ್ಮನೂ ಹಿಡ್ಕೊಂಡಿಕ್ತಟ್ಟೆ, ನೀನು ಹಿಡ್ಕೊಂಡಿಕ್ತಿಗಲ್ಲ. ನನ್ಗೆ ಯಾವ ಕಡೆಯಿಂದ ನೆಮ್ಮದಿನೇ ಇದ್ದಂಗೆ ಹೋಗ್ಬಿಟ್ಟೈತಲ್ಲ.
ನಿಮ್ಗಾಗಲ್ಲ, ನನಗ್ ನೆಮ್ಮದಿಲ್ಲ, ಬಾ ಸುಮ್ಕೆನೇನೆ.
ಯಾರನ್ನ ನೆಮ್ಮದಿಗಿರ್ಬೇಕು ಗಂಡಸ್ರು ಅನ್ಕೊಂಡ್ರೆ, ಯಾರನ್ನ ಗಂಡಸ್ರು ಏನಾರ ವಿಡಿಯೋ ನೋಡ್ತಾ ಇದ್ರೆ, ಯಾರನ್ನ ನೆಮ್ಮದಿಗಿರ್ಬೇಕು ಅಂತ ಅನ್ಕೊಂಡ್ರೆ ದಯವಿಟ್ಟು ಮದುವೆ ಮಾಡ್ಕೋಬೇಡಿ. ನನ್ನ ಸಜೆಷನ್, ಬೇಡ ಬೇಡ ಬೇಡ. ಒಬ್ನೇ ನೆಮ್ಮದಿಯಾಗಿ ಮ್ಯಾಚ್ ನೋಡ್ಕೊಂಡು ಈ ಆರಾಮಾಗಿ ಎಣ್ಣೆ ಹೊಡ್ಕೊಂಡು ಎಲ್ಲೋ ಟ್ರಿಪ್ ಹೊಡ್ಕೊಂಡಿರ್ಬೋದು. ಈ ಉಳಂಗ್ ಕಟ್ಕ ಬಿಟ್ಟಿದ್ದಕ್ಕೆ ನನ್ನ ಪರಿಸ್ಥಿತಿ ನಾಯಿ ಪಾಡಾಗೋಗ್ಬಿಡ್ತು.
ಆ ಅಂಜಮ್ಮನ ಮಗಳಿಗೆ ಮಗ ಆಯ್ತಂತೆ, ನಿಜನೇನು?
ಉಣಿ ಗುಣ್ಮಗನಂತೆ ಜಯಮ್ಮ. ನೀನ್ ನೋಡ್ಬೇಕು ನೀನ್ ಅವಳ ಆಟವ ಇವಾಗ. ಯಾವ ದೌಲತ್ತಾಗ ಮಾತಾಡ್ತಾಳೆ, ಯಾವ ಸ್ಟ್ಯಾಂಡರ್ಡ್ ಆಗಿ ಮಾತಾಡ್ತಾಳೆ, ಯಾವ ಯಾವ ಥರ ಆಡ್ತಾಳೆ. ಅಯ್ಯಯ್ಯಪ್ಪ, ನನಗಂತೂ ನೋಡಕ್ ಕಾಯ್ತಾನೆ ಇಲ್ಲ. ಅದೇನ್ ಗುಣ್ಮಗ ಹುಟ್ಟಿದ ತಕ್ಷಣ ಯಾರ ಕೊಂಬಂದ್ಬಿಡ್ತದ ಅಂತ.
ಅದೇ ಊಟದಾಗ ಕೊಂಬರ್ಸ್ಕೊಂಡಿದ್ದಾರಲ್ಲ, ಇವಾಗ ಮುರ್ಕೊಂಡ್ ಕುಂತವ್ರೆ ನೋಡು. ನನ್ನ ಮಗ ಗಂಡು ಮಗ, ಗೊಂಡೆತ್ಬಿಟ್ಟೆ ಗೊಂಡೆತ್ಬಿಟ್ಟೆ ಅಂತ ಬಿಲ್ಡಪ್ ಕೊಡ್ತಾ ಇದ್ನಲ್ಲ ಬೇವರ್ಸಿ ನನ್ನ ಮಗ ಎಂತ ಗತಿ ಮಾಡೋ ನೋಡ್ದ ನನಗೆ. ಅಯ್ಯೋ, ಇಂಥ ಬೇವರ್ಸಿ ನನ್ನ ಮಕ್ಳು ಗಂಡು ಮಕ್ಳಿಗಿನ ಹೋಗಮಿ ಹೆಣ್ಮಕ್ಳು ಎಷ್ಟೋ ಬಾಸಿ ನಮ್ಮ ಕೈ ಕೆಳಗಡೆ ಇರ್ತವೆ, ಹೇಳ್ದಂಗೆ ಕೇಳ್ತಾರೆ. ಏನಾರ ಕಷ್ಟ ಅಂದ್ರೆ ಅಮ್ಮ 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 ಅಂತ ಬಂದ್ಬಿಡ್ತವೆ. ಯಾಕನ ಗಂಡು ಮಗನ ಎತ್ತೋ ಹೆಣ್ಣು ಮಗನನ್ನ ಎತ್ತಿದ್ರೆ ಹೆಂಗ ಮದುವೆ ಮಾಡ್ಬಿಟ್ಟು ಮೂರ್ವಾ ದಿನ ಕಳಿಸ್ಬೋದಿತ್ತು. ಹೀಗೆ ನೋಡು, ಅಯ್ಯೋ ನನ್ನ ಪಾಡು ನಾಯಿ ಪಾಡಾಗೋಗ್ಬಿಟ್ಟೈತ್ ಬದಿ. ಬ್ಯಾಡ್ವೇ ಬೇಡ, ಯಾರಿಗೂ ಇಂಥದ್ದು ಬ್ಯಾಡ್ವೇ ಬ್ಯಾಡ ಅಂತ ಅನಿಸ್ತದೆ ನನಗಂತೂ. ನಾನು
ಬುಡ್ ಜಯಮ್ಮ, ನೀನ್ ದೊಡ್ಡನಾದ್ಮೇಲೆ ನೀ ಏನ್ ಮಾಡಂಗಿದ್ಯಾ ನೀನು? ನಿನ್ ಸೊಸೆನೂನುವೆ ಅವಳೊಂಥರ ಇವನೊಂಥರ, ಹೇಳಿದ್ದು ಒಬ್ರು ಕೇಳಕ್ಕಿಲ್ಲ ಮಾಡಕ್ಕಿಲ್ಲ. ಒಳ್ಳೆ ನಿನಗೆ ತಲೆನೋವು ಬಿಡತ್ತಾಗೆ ಸುಮ್ಮನೆ ನೀ ಯಾಕೆ ನೀನ್ ಏನೇ ಏಳ್ ನೀನು. ಹಾ, ಹೇಳ್ದಂಗೆ ಏಳು ಮಕ್ಳು ಏನೇ ಸರಿ ಬಿಡು. ನಮ್ಮ ಅಮ್ಮಂಗೆ ಏನಾರು ಆಗ್ಬಿಟ್ರೆ ನಾವು ನೋಡಿ ಹೆಂಗ್ ಓಡೋಯ್ತೀವಿ, ಅಮ್ಮ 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 ಅಂತ ಹೇಳ್ಬಿಟ್ಟು. ಅದೇ ಗಂಡೈಕ್ಳು ಬತ್ತವ, ಎಂಟಿ ಪರ್ಮಿಷನ್ ಕೇಳಬೇಕು, ಎಂಟಿ ಹೇಳ್ದಂಗೆ ಕೇಳಬೇಕು, ಏನು ಒಂದೊಂದು ಕೆಲಸ ಅಂತ ಅನ್ಕಂಡ ಅವಕ್ಕೆ. ಅಯ್ಯಯ್ಯಪ್ಪ, ಏನೋ ಗಂಡೈಕ್ಳು ಚೇಂಜ್ ಹೋಗ್ಬಿಡ್ತಾರೆ ಮದುವೆ ಆಗಿದ ತಕ್ಷಣ. ಏನೇ ಯಾವ ಹೆಂಡ್ತಿನೋ ಯಾವ ಮಕ್ಕಳು ಅಂತ ಇರಲ್ಲ. ಯಪ್ಪ ಯಪ್ಪ ಯಪ್ಪ, ನನ್ನ ಗಂಡ ಮಾತ್ರ ಹೇಳಿದ್ದೆಲ್ಲ ಕೇಳೋದೇ ಇಲ್ಲ. ನಮ್ಮ ಅವ್ರ ಅಮ್ಮ ಹೇಳ್ದಂಗೆ ಕೇಳೋದು. ನಮ್ಗೆ ಅಂತ ಅದೃಷ್ಟ ಇಲ್ಲ ಬಿಡು.
ನಾನು ಬರಕಿಲ್ಲ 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 ಅಂದೆ. ಇಲ್ಲ ನಾನು ಬದಲಾಗಿದ್ದೀನಿ, ಇಲ್ಲ ನಾನು ಬದಲಾಗಿದ್ದೀನಿ, ಇನ್ನೊಂದು ಕಿತ್ತ ಇಂಥ ಕೆಲಸ ಮಾಡಕ್ಕಿಲ್ಲ ಅಂತ ಹೇಳ್ಬಿಟ್ಟು ನೀನೇನಿಯ ಬಲವಂತ ಮಾಡ್ಬಿಟ್ಟು ಕರ್ಕೊಂಬಿಟ್ಟು ಬಂದಿರೋದು.
ಹ್ಮ್, ನಾನೇ.
ಹೇಳ್ರಿ ಎಲ್ರ ಮುಂದೆನೂ ಯಾಕೆ ಕರ್ಕೊಬಿಟ್ ಬಂದ್ರಿ ಅಂತ. ಕಾಲು ಬಿದ್ಬಿಟ್ಟು, ಅಯ್ಯೋ ಎಂಟಿ, ನೀನಿಲ್ಲ ಅಂದ್ರೆ ನನ್ನ ಕೈಲಿ ಇರಕ್ಕಾಗಲ್ಲ, ನೀನೇ ನನ್ನ ಸರ್ವಸ್ವ, ನೀನೇ ನನ್ನ ಜೀವ, ನೀನೇ ನನ್ನ ಚಿನ್ನ, ನೀನೇ ನನ್ನ ರನ್ನ ಅಂತ ಹೇಳ್ಬಿಟ್ಟು ನೀವೇ ತಾನೇ ಕಾಲು ಬಿದ್ದು ಕೈಗೆ ಬಿದ್ದು ಎಲ್ಲ ಮಾಡ್ಬಿಟ್ಟು ಕರ್ಕೊಬಿಟ್ಟು ಬಂದಿರೋದು. ಹೇಳ್ರಿ, ಯಾಕೆ ಕರ್ಕೊಂಬಿಟ್ಟು ಬಂದ್ರಿ ನನ್ನ ಅಂತ ಹೇಳಿ.
ಅದು ಅದು ಬಿಡು, ಇವಾಗ ಯಾಕೆ ಅದೆಲ್ಲ ಬಿಡು.
ಇಲ್ಲ, ಯಾಕೆ ಹೇಳಿ? ಓಹೋ, ಕಾಲಿಗೆ ಬಿದ್ಬಿಟ್ಟು ಎಂಟಿ ನನಗೆ ನೀನೇ ಮುಖ್ಯ ನೀನೇ ಮುಖ್ಯ ಅಂತ ಹೇಳ್ಬಿಟ್ಟು ಕರ್ಕೊಂಬಿಟ್ಟು ಬಂದಲ್ಲ. ನಾನೇ ಮುಖ್ಯ ಆದ್ಮೇಲೆ ಮೇಲೆ ಮನೆ ನಾನು ಸಂದಾಕ್ ನೋಡ್ಕೋಬೇಕು. ನಮ್ಮಮ್ಮ ಎಲ್ಲ ಏನಂತ ಹೇಳ್ ಕಳ್ಸಿದ್ರು ಹೇಳು ನಿನ್ಗೆ? ಹಾ ಹೇಳಿ, ಏನ್ ಹೇಳ್ ಕಳ್ಸಿದ್ರು ಅಂತ ಹೇಳ್ಬಿಟ್ಟು ನೋಡು. ಇನ್ನು ಮ್ಯಾಲೆ ಏನೇ ಹೇಳು ನೀನು, ಏನೇ ಮಾಡು ನೀನು, ನನ್ನ ಸಂದಾಕ್ ನೋಡ್ಕೋಬೇಕು ಅಂತ ತಾನೇ ಹೇಳ್ ಕಳ್ಸಿದ್ ನಮ್ಮಮ್ಮ ನಮ್ಮಪ್ಪ.
ಹ್ಮ್.
ಇನ್ನೊಂದ್ಸಲ ನನ್ನ ಮನೆ ಬಿಟ್ಟು ಹೋಗೋ ಥರ ಮಾಡ್ಬೇಡ. ನಾನೇನ್ ಮನೆ ಬಿಟ್ಟೋದ್ರೆ ಇನ್ನೊಂದ್ಕಿತ ಈ ಸಲ ನಿನ್ ಕಾಲಿಗೆ ಬಿದ್ದಿದ್ಯಾ, ಇನ್ನೊಂದ್ಸಲ ನೀನ್ ಎಲ್ಲೂ ಬಿದ್ರು ನಾನಂತೂ ಬರಕಿಲ್ಲ. ಏನೋ ಅಯ್ಯೋ ಪಾಪ ನನ್ ಗಂಡ ಬದ್ಲಾಯ್ತಾನೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಇಲ್ಲಿಗೆ. ಇಲ್ಲ ಅಂತ ಹೇಳಿದ್ರೆ ನಾನಂತೂ ಬರ್ತಿರ್ಲಿಲ್ಲಪ್ಪ. ಏನೋ ಪಾಪ ಗಂಡ್ಸು ಕಾಲು ಬಿದ್ನಲ್ಲ ಅಂತ ಹೇಳ್ಬಿಟ್ಟು ನಾನು ಒಪ್ಕೊಂಡೆ. ಇನ್ನೊಂದ್ಕಿತ ಬೆಲೆ ಬೆಲೆ ಕೊಡ್ಬೇಕು ಎಂಟಿಗೆ. ಸರಿನೇ, ಸುಳ್ಪಳ್ಳೆಲ್ಲ ಹೇಳಂಗಿಲ್ಲ ಎಂಟಿತಾಗೆ ನೀನು.
ಅಯ್ಯೋ ಸಾಕು ನೋಡಿ, ನಮ್ಮಮ್ಮ ಗುರೈಸ್ತೈತೆ. ನಡಿ ಒಳಗಡೆ ಸುಮ್ಕೆ ನೀನ್ಯಾ, ಇಲ್ಲೇ ಕುಂತ್ಕೊಂಡು ಇಲ್ಲೇ ನಿಂತ್ಕೊಂಡು ಕಿರ್ಚಾಡ್ಕೊಂಡು ಕೂತ್ಕೊಂಡ್ರೆ ನಿಂಗೆ ಏನ್ ಬರ್ತದೆ? ನಡಿ ಒಳಗಡೆಗೆ, ಕ್ಯಾಮೆ ಗಿಮೆ ಐತೆ ನೋಡ್ ನಡಿ.
ಹಾ, ಬಂದ್ ಇನ್ನು ಈಗ ಒಂದ್ ನಿಮಿಷ ಆಗಿಲ್ಲ, ಆಗ್ಲೇ ಕ್ಯಾಮೆ ನೋಡು ಅದ್ ನೋಡು ಇದ್ ನೋಡು ಅಂತ ಹೇಳ್ತೀಯಲ್ಲ ನೀನು. ನಾನು ಯಾಕೆ ಕ್ಯಾಮೆ ನೋಡ್ಕೊಂಡ್ಲಿ? ನೋಡಿ ಫಸ್ಟು ಓ ಒಳಗಡಿಕೆ ಕಾಲಿಗೆ ಬಿದ್ದು ಕರ್ಕೊಂಬಂದಿದ್ಯಲ್ಲ, ಅದು ಹೆಂಗ್ ನೋಡ್ಕೊತೀಯ ನಾನು ನೋಡ್ಕೊಂಡೇ ಬಿಡ್ತೀನಿ.
ಯವ್ವ ಯವ್ವ ಯವ್ವ, ಅದೆಷ್ಟು ಕಿತಾಯಿ ಹೇಳುದ್ಲು ಕಾಲೋಗ್ ಬಿದ್ದೆ ಅಂತ. ಯಾವ ಬೇವರ್ಸಿ ನನ್ನ ಮಗ ಕಾಲೋಗ್ ಬೀಳ್ತಾನೆ? ಆ ಅದು ಈ ಮನೆ ಮನೆಯಾಳಿ ಕಾಲ್ಗೆ. ದೇವ್ರೇ ನಮ್ಮಪ್ಪ ಬಿಲ್ಡಪ್ ಕೊಡು ಅಂತಂದ್ರೆ ನಮ್ಮ ಅಮ್ಮಂಗಿನ ಶಾನೆ ಬಿಲ್ಡಪ್ ಕೊಡೋ ಸೊಸೆನ್ ಕೊಟ್ಬಿಟ್ಟಲ್ಲಪ್ಪ. ಈಗ ನಾನು ಅವ್ರ ಮಧ್ಯೆ ಅಯ್ಯೋ ಅಯ್ಯೋ ಅಯ್ಯೋ, ನಾನಂತೂ ಚಿತ್ರನ ಆಗೋಗ್ಬಿಟ್ಟಿದ್ದೀನಿ ನಾನಂತೂ. ಇದೆಲ್ಲ ಬೇಕಾ ನನಗೆ? ಅಯ್ಯೋ ದೇವ್ರೇ.
ಮತ್ತೆಗೆ ಬರೋ ದುರಾಂಕಾರ ಯಾಕೆಳು ಐತಲ್ಲ ಇಪ್ಪದ್ದು. ಓಹೋ, ಏನು ಹಾಕೊಂಡಿರ್ತಾರೆ ಫ್ರೆಂಡ್ಸು. ಇವರಿಬ್ರು ಇರೋದಕ್ಕೇನೆ ಈ ದೌಲತ್ತು. ಹೋಗ್ಲಿ ಬಿಡು, ಏನಂತೆ, ಸದ್ಯ ಮನೆಗೆ ಬಂದಲ್ಲ ಅಷ್ಟೇ ಸಾಕು. ಬಿಲ್ಡಪ್ ಕೊಡ್ತೀನೋ ಫ್ರೀಯಾಗಿ ಬರ್ತೀನೋ ಅಂತೂ ಬಂದಲ್ಲ ಅಷ್ಟೇ ಸಾಕು. ಸದ್ಯ ನಮ್ಮ ಅತ್ತೆ ನಾನೇ ಬಂದ್ಬಿಟ್ಟೆ ಅಂತ ಅನ್ಕೊಂಡ್ಲಿಲ್ವಲ್ಲ, ನಾನೇ ಬಂದೆ ಅಂತ ಏನಾರು ಅನ್ಕೊಬಿಟ್ಟಿದ್ರೆ ಕಾಲು ಕೆಳಗಡೆ ಹಾಕೊಬಿಟ್ಟಿರೋಳು ನನ್ನ. ಈಗ ನನ್ನ ಗಂಡ ಕರ್ಕೊಬಿಟ್ಟು ಬಂದ ಅಂತ ಹೇಳ್ಬಿಟ್ಟು, ಅದು ಕಾಲಿಗೆ ಬಿದ್ದು ಕರ್ಕೊಬಿಟ್ಟು ಬಂದ ಅಂತ ಹೇಳ್ಬಿಟ್ಟು ಗೊತ್ತಾಗಿರೋದಕ್ಕೆ ಬಲ್ ಬಲ್ ಖುಷಿ ಆಗೋಗ್ಬಿಟ್ಟಿರ್ತಾಳೆ. <laughs> ಅಲ್ಲ, ಅಟ್ಟರ್ಕೊಬಿಟ್ಟಿರ್ತಾಳೆ. ನನಗಂತೂ ಆನಂದ ಪರಮಾನಂದ ಪರಮಾನಂದ. ಸರಿ, ಏನ್ ಮಕ ನೋಡ್ತಿದ್ದೀರಾ? ಬನ್ನಿ ಒಳಗಡೆಗೆ ಹೋಗನಿ.
ಆ ನಡಿಯೇ ನಡಿಯೇ.
ಇದೇನಿಲ್ಲ ಜಯಮ್ಮ, ಅಯ್ಯೋಯ್ಯೋ ರಾಮ ಶಿವ, ನಿನ್ ಸೊಸೆ ಕಾಲಿಗೆ ಬಿದ್ಬಿಟ್ಟು ಕರ್ಕೊಬಿಟ್ಟು ಬಂದಂತೆ ನಿನ್ನ ಮಗ. ನಂಬಕ್ಕೇನೆ ಆಯ್ತಿಲ್ವಲ್ಲ ನಂಗಂತೂ. ಓ ಗೊತ್ತಾಗಿ. ಏನೋ ನಿನ್ ಮಗ ಬೋಲ್ ಪಿರುತಿ ಮಾಡ್ಬಿಟ್ಟವನು ಏನೋ ನಿನ್ ಸೊಸೆನ. ಹಾ, ನೀನ್ ನೋಡಿದ್ರೆ ಅಯ್ಯೋ ನನ್ನ ಮಗ ಎಲ್ಲೋಯ್ತಾನೆ ಬಾ, ಉಂಡಾಡಿ ಗುಂಡಂಗ್ ತಿರ್ಕೊಂಡವನೆ ಅಂತ ಹೇಳ್ತೀಯ. ನೋಡಿದ್ರೆ ಇನ್ನು ಗೊತ್ತಿಲ್ಲದಂಗೆ ಎಂಡ್ರನ್ ಬೇರೆ ಕರ್ಕೊಬಿಟ್ಟು ಬಂದ್ ಮನೆಗೆ ಮಡಿಕೊಂಡವನೆ, ಏನ್ ಸಮಾಚಾರ ಅಂತ ಹೇಳ್ಬಿಟ್ಟು ನನಗಂತೂ ತಲೆನೇ ಕೆಟ್ಟೋಗ್ಬಿಡ್ತದ. ನಿನ್ ಮಗನ್ ಸವಾಸಕ್ಕೆ ಬಂದು ನಿನ್ ಮಗನ್ ನೋಡ್ತಾ ಇದ್ರಂತೂ ನನಗಂತೂ ತಲೆ ಕೆಟ್ಟ ಕ್ಯಾರ ಹಿಡ್ದೋಗ್ಬಿಟ್ಟೈತ್ ನನಗಂತೂ.
ನಿನಗೇನ್ಲೆ ತಲೆ ಕೆಟ್ಟ ಕ್ಯಾರೆ ಹಿಡಿಯೋದು? ನನಗಂತೂ ಇನ್ನೂ ಶ್ಯಾನೆ ತಲೆ ಕೆಟ್ಟ ಕ್ಯಾರೆ ಹಿಡಿದ್ಬಿಟ್ಟೈತೆ ನನಗಂತೂ. ಯಪ್ಪ ದೇವ್ರೆ, ಈ ಬೊಡ್ಡಿ ನನ್ನ ಮಗ ಕಾಲಿಗೆ ಬಿದ್ದು ಕರ್ಕೊಬಿಟ್ಟು ಬಂದ ಅಂತ ಅವತ್ತು ಕೇಳಿದಕ್ಕೆ ಹಾಳಾಗೋಗ್ಲಿ ಸುಮ್ಕಿರು, ನನಗೆ ಯಾಕೆ ಹಂಗೆ ಹಿಂಗೆ ಅವಳು ಸವಾಸನೆ ನೀ ಬೇಡ ಟಾಮ್ ಟೂಮ್ ಟೂಮ್ ಟಾಮ್ ಅಂತ ಹೇಳ್ತಿದ್ದನು. ಇವತ್ತು ಕಾಲಿಗೆ ಬಿದ್ದು ಕರ್ಕೊಬಿಟ್ಟು ಬರೋಂಥದ್ದು ಏನಾಗಿತ್ತು ಅಂತ. ಅಲ್ಲ ಬದಿ, ಒಂದು 2 ದಿನ ಅಲ್ಲೇ ಗಂಡನ ಮನೆಗೆ ಬಿಟ್ಟಲ್ಲ, ಯಾ ತವ್ರ ಮನೆಗೆ ಬಿಟ್ಟಿದ್ರೆ ಗಂಡನ ಮನೆ ಬೆಲೆ ಏನು ಅಂತ ಗೊತ್ತಾಗ್ಬಿಟ್ಟು ಗೊತ್ತಿರಲ್ವಾ ಅವಳೇನೇ, ಬುದ್ಧಿ ಕಲ್ತ್ಕೊತಾರಲ್ವಾ ಅವಳೇನೇ. ಈ ನನ್ನ ಮಗ ಇವಾಗ ಕರ್ಕೊಬಿಟ್ಟು ಬಂದು 4 ಪೈಸಕ್ಕೆ ಮರ್ಯಾದೆ ಇಲ್ದಿದಂಗೆ ಮಾಡ್ಬಿಟ್ಟ ನೋಡು.
ಈ ಗಂಡಸ್ರುಗಳು ಕತೆ ಅಷ್ಟ್ಬಿಡು. ಸುಮ್ಮನೆ ನಮ್ಮ ತಾಗ ಒಂದು ಹೇಳ್ತಾರೆ, ಇನ್ನೊಬ್ರ ತಾಗ ಇನ್ನೊಂದ್ ಥರ ಹೇಳ್ತಾರೆ. ಅಯ್ಯೋ ಬುಟ್ಟಾಕ್ ಜಯಮ್ಮ, ಬುಟ್ಟಾಕ್. ಅವನಷ್ಟು ಅವನು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನೀನು ಎಷ್ಟು ಹೇಳಿದ್ರು ತಾನೇ ಏನು ಅರ್ಥ ಮಾಡ್ಕೊಬಿಟ್ಟನೆ ಅವನು? ಮಾಡ್ಕೊಳಕಿಲ್ಲ. ಅವ್ನ ಕತೆ ಬಿಟ್ಬಿಟ್ಟು ನಿಂದೇನೋ ನೀನ್ ನೋಡ್ಕ ನಿನ್ ಜೋಪಾನವಾಗಿ. ಇನ್ ನಿನ್ ಮಗ ಕೈ ತಪ್ಪು ಹೋಗ್ಬಿಟ್ಟವನೆ. ಇನ್ ಏನಿದ್ರು ಎಂಟಿ ಪರನೇನಿಯ, ನಿನ್ ಪರ ಯಾವತ್ತೂ ಬರಕಿಲ್ಲ. ನಿನ್ ಪರ ಯಾವತ್ತೂ ಎಂಟಿ ಪರನೇನಿಯ ಇರ್ತಾನೆ. ನಿಂದೇನೋ ನೀನಾಯ್ತು, ನಿನ್ ಜೀವನ ಆಯ್ತು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಆರಾಮಾಗಿರು ಅಷ್ಟೇನೇನೆ.
ಹ್ಞೂ ಕಣಮ್ಮಿ, ನಾನೇನು ಅನ್ಕೊಂಡಿದ್ದೆ ನನ್ನ ಮಗನ, ಬಿಲಾಲಿ ನನ್ನ ಮಗನ. ಸೊರೈತ್ ಬಿಡು, ಆಯ್ತು. ಸರಿ ಬಿಡಮ್ಮಿ. ಹ್ಞೂ, ಮನೆ ಮಾಡಿರೋ ಅಡುಗೆ ಪಡ್ಗೆಲ್ಲ ತಿಂದು ಮುಗಿಸ್ತಾವ್ ನೋಡಿ ಒಳಗೆ ಹೋಗ್ಬಿಟ್ಟು. ರಾತ್ರಿ ಕ್ವಾದೆ ಸಾರು ಆಯ್ತದೆ ಅಂತ ಮಡಗಿದ್ದೆ, ಎಲ್ಲ ತಿಂದು ಒಮ್ಮಕ್ನ ಮುಗಿಸ್ಬಿಟ್ಟು ತೊಳೆದ್ಬಿಟ್ಟು ತೊಳೆಯೋದು ಇಲ್ಲ, ಎಲ್ಲ ಬಿಸಾಕ್ಬಿಟ್ಟು ಮನಗ್ತಾಳೆ. ಇನ್ನು ಮೇಲೆ ತಿರುಗು ಹುಷಾರಾಗಿ ಇಟ್ಕೋಬೇಕು. ಅಯ್ಯೋ, ಎಂಥ ಸೊಸೆ ಸಿಕ್ಬಿಟ್ಲು ನಂಗಂತೂ. ಅದೇ ಇದೇ ಸೊಸೆನೇ ಮಾಡ್ಕೋಬೇಕು ಅಂತ ಎಷ್ಟೆಲ್ಲ ಮಾಡಿದ್ದೆ ನಾನು. ಆದರೆ ಇವಾಗ ನೋಡಿದ್ರೆ ಹೆಂಗಾಗೈತೆ ನೋಡು. ಇವಳನ್ನ ಯಾಕಪ್ಪ ಮಾಡ್ಕೊಬಿಟ್ಟು ಬಂದ ನನ್ನ ಮಗ ಅನ್ನಂಗೆ ಆಗೋಗ್ಬಿಟ್ಟೈತೆ. ಬೋಲು ಬೋಲು ದೌಲತ್ತು ನನ್ನ ಸೊಸೆದು ಮಾತ್ರ ನುನ್ವೆ ಕಣ್ಪದ್ದಿ. ಯಪ್ಪ, ಊರ್ಗಾಗ ಮಿಗ್ತೈತೆ ದುರಂಕಾರ ಅನ್ನೋದು. ಯಪ್ಪ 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 ಯಪ್ಪ, ಊರೂರ್ಗೆಲ್ಲ ಆಗ್ಬಿಟ್ಟು ಮಿಗ್ತದೆ.
ಸರಿ ಬಿಡು ಜಯಮ್ಮ, ಏನಾರ ಇದ್ರೆ ಏಳ್ ಕಳ್ಸು, ಸರಿನಾ? ಬರ್ತೀನಿ. ಓ, ಇವಾಗ ಸುಮ್ಕೆ ಯಾಕೆ ಸೊಸೆ ಬಂದವಳೆ ಮಾತಾಡೋದು? ನೋಡಿ, ಒಳಗಡೆಗೆ ಹೋಗಿ ಏನು ಮಾಡ್ತಾವ್ರೋ ನೋಡೋಗು. ಸುಮ್ಮನೆ ಅದು ಇದು ಅಂತ ಇದಾಯ್ತದ ಆಮೇಕಿಂದ. ಇಷ್ಟು ದಿನ ಒಂಥರ, ಈಗ ಸೊಸೆ ಬಂದವಳು ಇನ್ನೊಂಥರ. ಹ್ಞೂ, ಹೋಗಿ ಒಳಗಡೆಗೆ. ನಿನ್ನ ಮಗನೇ ಕಾಲಿಗೆ ಬಿದ್ಬಿಟ್ಟು ಕರ್ಕೊಬಿಟ್ಟು ಬಂದವನಲ್ಲಮ್ಮ. ದೊಡ್ಡ ದಂತದ ಗೊಂಬೆ ಸೊಸೆನ. ನಮ್ಮ ಗಂಡುಗಳು ಒಂದ್ ದಿನಕ್ಕೂ ನಮ್ಮ ಕೈ ಸಮೇತ ಮುಗ್ದಿಲ್ಲ, ಇನ್ ಕಾಲಿಗೆ ಬೇರೆ ಬೀಳತ್ ಹೋಗು. ನನ್ನ ಗಂಡವನೇ ತವ್ರ ಮನೆಗೆ ಹೋದ್ರೆ ಆಳ್ ಬಿದ್ದು ಹೋಗಿ ಅಂತ ಹೇಳ್ಬಿಟ್ಟು ಕರಿಯಕ್ಕೂ ಬರಲ್ಲ.
ಓ, ನನ್ ಗಂಡಿ ನಿನ್ ಬತ್ತನ ತೊಲಗು ಅಂತ ಸುಮ್ಮನೆ ಆಯ್ತಾನೆ. ಈ ನನ್ನ ಮಗಂಗದು ಎಂತ ಬುದ್ಧಿ ಬಂತೋ ಏನೋ.
ಸರಿ ಬಿಡು, ಏನ್ ಮಾಡಕ್ಕಾಯ್ತದ? ಕರ್ಕೊಂಬಂದವನಲ್ಲ, ಅದೇನೋ ನೋಡ್ಕೊಂಡ್ಲಿತ್ತಾಗ.